ಅದು ಮಲ್ಲಶೆಟ್ಟಿಹಳ್ಳಿಯಿಂದ ಸರ್.
ಹ್ಮ್.
ಆ ಯಮ್ಮ ಅವ್ರ ಅಜ್ಜಿ ಮನೆಗೆ ಹೊನ್ನೂರಿಗೆ ಹೋಗೋ ದಾರಿಯಲ್ಲಿ ಎರಡು ನಾಯಿಗಳು ಅಟ್ಯಾಕ್ ಮಾಡಿದಾವೆ ಸರ್.
ಹ್ಮ್. ಓಕೆ, ಯಾವ ಟೈಮಲ್ಲಿ?
ಸುಮಾರು ಹನ್ನೊಂದು ಗಂಟೆ ರಾತ್ರಿ ಹನ್ನೊಂದುವರೆಗೆ.
ಓಕೆ.
ಹನ್ನೊಂದುವರೆಯಿಂದ ಆ ಯಮ್ಮ ಮೂರು ಗಂಟೆ ತನಕ ಅಲ್ಲೇ ಚರಂಡಿ ಬಿದ್ದು ಒದ್ದಾಡ್ತೈತಿ.
ಹಾಂ ಹಾಂ.
ಯಾರೂ ಸಹ ಎಲ್ಪಿ ಬಂದಿಲ್ಲ ಅಲ್ಲಿ.
ಹಾಂ, ನೋಡಿದಾರಾ ಅಲ್ಲಿ ಯಾರಾದರೂ ಜನಗಳು?
ಅಲ್ಲಿ ಪ್ರತ್ಯಕ್ಷ ದಾಕ್ಷಿ ನೋಡ್ರೆ ಮಲ್ಲಿಕಾರ್ಜುನಪ್ಪ ಅಂತ ಇದಾರೆ ಹೊಲ್ದ. ಆ ಮನೆ ಅಲ್ಲಿ ಒಂದ್ ಸ್ವಲ್ಪ ಹೊಲ ಇದೆ, ಆ ಹೊಲದಲ್ಲಿ ಮನೆ ಕಟ್ಕೊಂಡಾರ ಒಬ್ರು.
ಹಾಂ, ಓಕೆ. ಓಕೆ.
ಆ ಹೊಲದವರು ಬಂದು ವೆಬ್ಸಿದ ಮೇಲೆ ಗೊತ್ತಾಗಿದೆ ಸರ್ ಅದು.
ಹ್ಮ್ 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 ಹ್ಮ್.
ಅವರು ಮಚ್ಚು ಕುಡುಗೋಲು ತಗೊಂಬಂದ್ಮೇಲೆ ಅದು ಹೊಡೆಯಕ್ ಹೋದ್ಮೇಲೆ ಅವಾಗ ಓಡೋಗಿದೆ ಸರ್ ಆ ನಾಯಿಗಳು.
ಹ್ಮ್. ನಾಯಿಗಳು. ಸರಿ.
ಆಮೇಲೆ ಒನ್ ಒನ್ ಟೂ ಕರ್ಕೊಂಬಂದು ಆ ಎಮ್ಮನ್ನ ಎಬ್ಸಿ ಆಂಬುಲೆನ್ಸ್ ಕಳಿಸಿದ್ಮೇಲೆ ಮುಂದೆ ಹಾಸ್ಪಿಟ್ಲಿಗೆ ಹೋಗಿ ಸಾವನ್ನಪ್ಪ ಸರ್.
ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಸರ್, ಯಾರ್ದು ನಾಯಿ ಏನು ಅಂತ ಮಾಹಿತಿ ಇದೆಯಾ?
ನಾಯಿ ಯಾರ ನಿಖರ ಮಾಹಿತಿ ಗೊತ್ತಿಲ್ಲ ಸರ್. ಎರಡು ಡಾಗ್ ನಾಯಿ ಅಂತ ಯಾವ ಸಾಕಿರೋ ನಾಯಿ ಸರ್ ಅವು.
ಓಕೆ.
ಅವೆಲ್ಲ ಬೆಲ್ಟ್ ಇದಾವೆ, ಎಲ್ಲ ಇದಾವೆ ಮಾಹಿತಿ.
ಹ್ಮ್.
ಅವು ಡೈರೆಕ್ಟ್ ಬಂದು ಕೈಗೆ ಕಾಲಿಗೆ ಸೊಂಟಕ್ಕೆ ಕಾಲಲ್ಲಿ ತಿಂದು ಬಿಡತ್ತೆ.
ಹ್ಮ್ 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 ಹ್ಮ್.
ಅದು ಸಾಕಿರೋ ನಾಯಿನೇ ಅಟ್ಯಾಕ್ ಮಾಡಿ ಸರ್ ಬಂದು.
ಹ್ಮ್ ಅದೇ ಅದು ಓನರ್ ಯಾರು ಅಂತ ಗೊತ್ತಾ ಅಥವಾ ಯಾರಾದ್ರೂ ಬಿಟ್ಟು ಹೋಗಿರೋರು?
ಓನರ್ ಯಾವ ಅಂತ ಗೊತ್ತಿಲ್ಲ ಸರ್. ಆಟೋದಲ್ಲಿ ತಗೊಂಬಂದ್ರು ಮಾಹಿತಿ ಇದೆ. ಆಟೋದಲ್ಲಿ ತಗೊಂಬಂದು ಅವ್ ನಾಲ್ಕು ನಾಯಿ ಇದ್ವು ಅಂತ ಎರಡು ನಾಯಿ ಬಿಟ್ಟು ಹೋಗಿದಾರೆ ಸರ್.
ಹಾ. ಹಾ ಹಾ ಅಂದ್ರೆ ಬೇರೆ ಯಾರೋ ಸಾಕಿರೋರು ಬಿಟ್ಟು ಹೋಗಿದ್ದಾರೆ ಅಂತ.
ಸ್ವಲ್ಪ ಭಯ ಸಾಕಿರೋರು ಬಿಟ್ಟು ಹೋಗಿದಾರೆ ಸರ್.
ಓಕೆ ಓಕೆ, ಬಿಟ್ಟು ಹೋಗಿರೋ ನಾಯಿಗಳು ಹಾಗಾದ್ರೆ.
ಹಾ, ಅವು ರಿವರ್ಸ್ ಆದಂಗೆ ಕಾಣ್ತಾವ ಅವ್ರ ಮನೆಯಲ್ಲಿ.
ಹ್ಮ್ ಹ್ಮ್.
ಆದ ಕಾರಣ ನಾಲ್ಕು ನಾಯಿಗಳು ಬಂದು ಮಲ್ಲಶೆಟ್ಟಿಹಳ್ಳಿಯಿಂದ ಒನ್ನೂರು ಗೊಲ್ರಟ್ಟಿಯಲ್ಲಿ ಬಿಟ್ಟು ಹೋಗಿದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಪೆ ಆಟೋದಲ್ಲಿ ಮೂರು ಗಾಲಿ ಆಟೋ
ಓಕೆ.
ಬಿಟ್ಟು ಹೋಗಿದ ಮೇಲೆ ಅವ್ರು ಯಾರ ಆಟೋದಲ್ಲಿ ಕೈ ಕಳಿಸ್ಯಾರ. ಓನರ್ ಇದವರೆಗೆ ಪತ್ತೆ ಆಗಿಲ್ಲ.
ಹ್ಮ್.
ಮತ್ತೆ ನಾವು ಬೆಳಿಗ್ಗೆ ಅವ್ರನ್ನ ನಾಯಿಗಳನ್ನ ಹಿಡಿದು ಪ್ರಾಣಿ ಸಂಗ್ರಹಾಲಯಕ್ಕೆ ಹ್ಯಾಂಡ್ ಓವರ್ ಒಪ್ಸಿದ್ವಿ ಸರ್.
ಹ್ಮ್. ಹ್ಮ್ ಎರಡು ನಾಯಿ ಸಿಕ್ಕಿದೆಯಾ ಅಥವಾ?
ಎರಡು ನಾಯಿ ಸಿಕ್ಕು, ಎರಡು ನಾಯಿ ಸಿಕ್ಕು ಸರ್.
Okay okay okay.
ಹಾ ಹ್ಮ್ ನಾವೇನೋ ಬೇರೆ ನಾಯಿ ಅಂತ ನೋಡಿ ಸರ್, ಯಾರ rat will ಆ ನಾಯಿ.
Rottweiler. Okay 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 okay.
ಹಾ, ಅನಿತಾ ಗಂಡ ತೀರೋಗಿದಾನ, ಮೂರ್ ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು.
ಹಾಂ. ಓಕೆ.
ಹಾ
ಹಾಂ ಹಾಂ, ಅದು ನೈಟು ಏನು ಸರ್ ಅಷ್ಟೊತ್ತಲ್ಲಿ ಹೋಗಿರೋದು ಹೊರಗಡೆ ಮನೆಯಿಂದ ಬಂದಿರೋದು ಏನು?
ಆ ಎಮ್ಮ ಅವ್ರ ಅಜ್ಜಿ ಮನೆ ಇದೆ ಸರ್ ಹೊನ್ನೂರಲ್ಲಿ.
ಓಕೆ.
ಆ ಮನೇಲಿ ಏನೋ ಮಕ್ಕಳ ಹತ್ರ ಅವ್ರ ಏನೋ ಸ್ವಲ್ಪ ಏನೋ ಇರ್ತಾವಲ್ಲ ಸಮಸ್ಯೆ, ಏನೋ ಗುದ್ದೆ ಅಡ್ಕೊಂಡು ಹೋಗೈತಂತ ಮಾಹಿತಿ.
ಓಕೆ. ಹಾಂ ಹಾಂ.
ಅಲ್ಲಿಂದ ಹೊರಟ ಸರ್, ದಾರಿಯಲ್ಲಿ ಯಾರೂ ಸಿಕ್ಕಿಲ್ಲ.
ಓಕೆ.
ಆ ಮನೆಯಿಂದ ಹೊರಡೈತಿ ಮಲ್ಶೆಟ್ಟಿಹಳ್ಳಿಯಿಂದ ಮನೆಯಿಂದ ಹೊನ್ನೂರು ಅವ್ರ ಅಜ್ಜಿ ತೋರ್ ಮನೆ ಆ ರಮ್ಮಂದು ಅಜ್ಜಿನ ಹತ್ರ ಮಾತಾಡಕಂತ ಹೋಗೈತಿ.
ಓಕೆ. ಹ್ಮ್ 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 ಹ್ಮ್.
ಆ ಅವಾಗ ಆಗಿರೋ ಸರ್ ಘಟನೆ.
ಅಂದ್ರೆ ಮನೆ ಮನೇಲಿ ಮಕ್ಕಳ ಜೊತೆ ಒಂಚೂರು ಏನೋ ಗಲಾಟೆ ಆಗಿ ಮನೆಯಿಂದ ಹೋಗಿರೋದಾ ಹಾಗಾದ್ರೆ?
ಗಲಾಟೆ ಅಂತ ಹೇಳ್ತಾರೆ ಸರ್ ಅದು ಮಾಹಿತಿ ಪ್ರಕಾರ.
ಓಕೆ.
ಹ್ಮ್ ಮನೇಲಿ ಏನೋ ಮಕ್ಕಳ ಹತ್ರ ಏನೋ ಬುದ್ಧಿವಾದ ಹೇಳಕ್ ಹೋಗಿ ಅವ್ರು ಏನೋ ಮಾತಾಡಿದಾರೆ ರಿವರ್ಸ್ ಅಂತ.
ಹಾಂ ಹಾಂ ಹಾಂ, ಮಕ್ಕಳು ಏನು ಏಜ್ ಇದ್ದಾರೆ ಸರ್ ಅವರು?
ಮಕ್ಕಳು ಒಬ್ರು ಎಸ್ ಎಲ್ ಸಿ ಓದ್ತಾರೆ, ಇನ್ನೊಬ್ರು ಏಳನೇ ಕ್ಲಾಸು, ಇನ್ನೊಬ್ರು ಹುಡುಗ.
ಓಕೆ. ಹಾಂ ಹಾಂ ಹಾಂ, ಅಂದ್ರೆ ಚಿಕ್ಕ ಮಕ್ಕಳೇ ಇದ್ದಾರೆ ಇನ್ನು. ಓಕೆ.
ಚಿಕ್ಕ ಮಕ್ಕಳೇ ಸರ್.
ಓಕೆ ಓಕೆ.
ಆಯಮ್ಮ ಗಂಡ ಇಲ್ಲ, ಗಂಡ ತೀರೋಗಿದ್ದಾನೆ ಸರ್, ಐದು ವರ್ಷ ಆತು.
ಹಾಂ ಹಾಂ ಹಾಂ, ಸರ್ ಅವ್ರಿಗೇನು ಹುಷಾರಿರ್ಲಿಲ್ವಾ ಅಥವಾ ಏನು?
ಇಲ್ಲ, ಎಲ್ಲ ಆರಾಮಿತ್ತು ಸರ್ ಆಯಮ್ಮ.
ಓಕೆ ಓಕೆ ಓಕೆ, ಚೆನ್ನಾಗಿದ್ರು ಈಗ ಅದು.
ಹ್ಮ್ ವಯಸ್ಸು ಮೂವತ್ತೈದು.
ಈಗ ಅಲ್ಲಿ ಅಜ್ಜಿ ಊರಿಗೆ ಹೋಗ್ತಾ ಇದ್ರು ಅಂದ್ರಲ್ಲ, ಎಷ್ಟು ಎಲ್ಲಿಂದ ಎಷ್ಟು ದೂರ ಆಗುತ್ತೆ ಸರ್ ಅದು?
ಹ್ಮ್ ಅದು ಮಲ್ಸೆಟ್ನಳ್ಳಿಯಿಂದ ಒಂದ್ ಎರಡು ಕಿಲೋಮೀಟರ್ ಅಷ್ಟೇ ದೂರ ಸರ್.
ಬೈ ವಾಕ್ ನಡ್ಕೊಂಡು ಹೋಗ್ಬೋದು ಆ ಟೈಮಲ್ಲಿ ಅಂತ?
ಹಾ, ಹೋಗ್ಬೋದು.
ವಾಕ್ ಹೋಗ್ಬೋದು.
ಓಕೆ ಓಕೆ. ಹಾಂ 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 ಅಚಾನಕ್ಕಾಗಿ ಗೊತ್ತಿಲ್ಲದೆ ಹೊರಗಡೆ ಬಂದಿದ್ದಾರೆ, ಅಟ್ಯಾಕ್ ಮಾಡಿದ ಏಕಾಏಕಿ.
ಹಾ ಸರ್, ಆ ನಾಯಿ ಅಟ್ಯಾಕ್ ಇರೋದು. ಆಮೇಲೆ ಸುಮಾರು ಆ ಗ್ರಾಮ ಪಂಚಾಯತಿ ತುಂಬಾ ನಾಯಿಗಳೇ ಇರೋದು ಸರ್ ಬಹಳ.
ಹ್ಮ್ ಹ್ಮ್ ಹ್ಮ್.
ಯಾವ ಅಧಿಕಾರಿಗಳು ಎಚ್ಚೆತ್ಕೊಂತ ಇಲ್ಲ ಅದ್ರ ಬಗ್ಗೆ.
ಓಕೆ, ಅಧಿಕಾರಿಗಳೆಲ್ಲ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಹಾಗಾದ್ರೆ.
ಎಲ್ಲ ಜಿಲ್ಲಾಡಳಿತ ಕಣ್ಮುಚ್ಚೈತಿ, ಎಲ್ಲಾ ಅದೇ ತಹಸೀಲ್ದಾರ್ ಕಣ್ಮುಚ್ಕೊಂಡಾರೆ, ಎಲ್ಲಾ ತರಬೇತಿನೂ ಸಿಕ್ಕಾಪಟ್ಟೆ.
ಹ್ಮ್ ಹ್ಮ್
ಆ ಆರು ಹಳ್ಳಿ ತುಂಬಾ ಬರೀ ನಾಯಿಗಳು ಸರ್.
ಹ್ಮ್ ಹ್ಮ್. ಈ ಬಗ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರಾ ಅಧಿಕಾರಿಗಳಿಗೆ ಈ ರೀತಿಯಾದ?
ಮಾಹಿತಿ ಎಲ್ಲ ಪ್ರಸ್ತಾವನೆ ಕಳಿಸ್ಯಾರ ಸರ್, ಎಲ್ಲ ಹೇಳಿದಾರೆ, ಎಲ್ಲ ಮಾಹಿತಿ ಇದೆ ಸರ್.
ಹ್ಮ್.
ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅದಕ್ಕೆ.
ಓಕೆ.
ನಾಯಿ ಕೊಲ್ಲಂಗಿಲ್ಲ, ಅದು ಮಾಡಂಗಿಲ್ಲ ಅಂತ ಏನೋ ಅವರೇ ಹೇಳ್ತಾರೆ ಸರ್.
ಅಲ್ಲಲ್ಲ, ಆಯ್ತು, ಓಕೆ. ನಾಯಿ ಕೊಲ್ಲೋದು ಬೇಡ, ಕೊಲ್ಲು ಅಂತ ಯಾರು ಹೇಳ್ತಿಲ್ಲ. ಬಟ್ ಜನಗಳಿಗೆ ಸುರಕ್ಷಿತವಾಗಿರ್ಬೇಕಲ್ಲ, ಅವುಗಳನ್ನ ಸುರಕ್ಷಿತವಾಗಿ ಸಾಕೊಳ್ಬೇಕಲ್ಲ, ಅಥವಾ ಸುರಕ್ಷಿತವಾದ ಜಾಗಗಳಿಗೆ ಇಡ್ಬೇಕಲ್ಲ.
ಹೌದೌದು ಹೌದು ಸರ್, ಹೌದೌದು
ಈಗ ಜನರಿಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ಅದಕ್ಕೆ ಸಮಸ್ಯೆಗೆ ಸ್ಪಂದನೆ ಮಾಡುವಂತ ಕರ್ತವ್ಯ ಅಧಿಕಾರಿಗಳು ಮಾಡ್ಲೇಬೇಕು.
ಹಾ ಹೌದು, ಮಾಡ್ಲೇಬೇಕು ಸರ್.
ಮತ್ತೆ ಇವರು ನಾಲಾಯಕರ ತರ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಜನಗಳಿಗೆ ಈಗ ಒಂದ್ ಜೀವ ಹೋಗಿದೆ, ಜೀವ ಯಾರು ತಂದು ಕೊಡ್ತಾರೆ?
ಜಿಲ್ಲಾಡಳಿತ ಪೂರಾ ನಿಷ್ಕ್ರಿಯ ಆಗಿದೆ ಸರ್. ಜಿಲ್ಲಾಡಳಿತ ಫಸ್ಟ್ ನಿಷ್ಕ್ರಿಯ ಆಗಿದೆ.
ಓಕೆ.
ನಾಯಿಗಳು ಐತಂತ ಹೇಳಿದ್ರೆ ಅವರೇ ಏನೋ ಉತ್ತರ ಹೇಳಿ ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಒಟ್ಟು ಸಮಾಧಾನ ಮಾಡಿ ಕಳಿಸುವಂತ ಕೆಲಸ.
ಹಾ ಓಕೆ ಸರ್.
ಈಗ ಆ ಸಮಾಧಾನಕ್ಕೆ ಒಂದು ಜೀವ ಬಲಿಯಾಗಿದೆ ಹಾಗಾದ್ರೆ.
ಬಡವರ ಬಲೆ ಇದೆ, ಬಲಿಯಾಗಿದೆ. ಬಡವರೇ ಬಲಿ ಆಗ್ತಾರದು ಈಗ.
ಹಾ ಹಾ. ಅದೇ.
ಶ್ರೀಮಂತರೆಲ್ಲ ಆಗ ಉಳಿತಾ ಇದಾರೆ, ಬಡವರು ಸಾಯ್ತಾ ಇದಾರೆ.
ಹಾ ಹಾ. ಅದೇ ಶ್ರೀಮಂತರೆಲ್ಲ ಗಾಡಿ ಇರುತ್ತೆ, ಅವ್ರದ್ದೇ ಸ್ವಂತ ವೆಹಿಕಲ್ ಇರುತ್ತೆ, ಓಡಾಡ್ತಾರೆ ಎಷ್ಟೊತ್ತಲ್ಲಿ ಬೇಕಾದ್ರು.
ಅವ್ರ ಗಾಡಿ ಇರುತ್ತೆ.
ಮತ್ತೆ ಪಾಪ ಬಡವರು ಈ ರೀತಿಯಾಗಿ ಹೊರಗಡೆ ಹೋದಾಗ.
ಹೌದು, ಬಡವರು ಕೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರವರು
ಹ್ಮ್ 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 ಹ್ಮ್
ಜೀವನ ಸಾಕಂತ ನಡ್ಕೊಂಡ್ ಹೋಗ್ತಾ ಇದಾರೆ. ಪಾಪ ಬೈಕ್ ಇಲ್ಲ, ಏನಿಲ್ಲ.
ಹ್ಮ್
ಇವರೆಲ್ಲ ಕಾರ್ನಾಗ ಅಡ್ಡಾಡ್ತಾರೆ ಶ್ರೀಮಂತರು.
ಹ್ಮ್ ಹ್ಮ್.
ಹ್ಮ್
ಓಕೆ, ಇದಕ್ಕೇನಾದ್ರು ಈ ಅಧಿಕಾರಿಗಳು ಈ ಸಾವಾದ ಬಳಿಕ ಬಂದು ಏನಾದ್ರು ಮಾತಾಡಿದ್ರೆ ಏನು ಸ್ಪಂದನೆ ಕೊಟ್ಟಿದ್ದಾರಾ ಅಥವಾ ಏನು?
ಸರ್, ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಅವರಿಗೆ ಐದು ಸಾವಿರ ರೂಪಾಯಿ ಸಹಾಯಧನ ಕೊಟ್ಟು, ಅಧಿಕಾರಿ P D O sir Nagaraj sir ಅಂತ ಅವರು ಐದು ಸಾವಿರ ರೂಪಾಯಿ ದೇಣಿಗೆ ಕೊಡೋರು ಸರ್.
ಹಾ. ಹ್ಮ್ ಹ್ಮ್.
ಇನ್ನ ಯಾವುದೇ ಎಮ್ ಎಲ್ ಎ ಆಗ್ಲಿ, ಯಾವುದೇ ಎಂ ಪಿ ಮೇಡಮ್ ಆಗ್ಲಿ, ಯಾವುದೇ ಹೈಯರ್ ಅಥಾರಿಟಿ ಬಂದಿಲ್ಲ. ಲೋಕಲ್ ಗ್ರಾಮ ಪಂಚಾಯತಿ ಅವರಿಗೆ ಸಹಾಯ ಮಾಡಿ ಸರ್.
ಈಗ ಬೇರೆ ಆ ಏ- ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ ಹಾಗಾದ್ರೆ?
ಯಾರು ಬಂದಿಲ್ಲ. ಪಿ ಡಿ ಒ ಬಂದಾರ sir, P D O sir ಬಂದಾರ ಗ್ರಾಮ ಪಂಚಾಯತಿ.
ಅದೇ ಅದೇ ಗ್ರಾಮ ಪಂಚಾಯತಿ ಅವ್ರು ಓಕೆ, ಲೋಕಲೈಸ್ ಬಂದಿದ್ದಾರೆ.
ಹಾ,
ಬೇರೆಯವರು ಈಗ ತಹಸೀಲ್ದಾರ್ ಆಗಿರ್ಲಿ.
ಬೇರೆ ತಹಸೀಲ್ದಾರ್ ಆಗ್ಲಿ, ಎ ಸಿ ಆಗ್ಲಿ, ಆಮೇಲೆ ಜಿಲ್ಲಾಧಿಕಾರಿ ಸಾಹೇಬ್ರಾಗ್ಲಿ, ಎಂ ಇವರಾಗ್ಲಿ, ಎಂ ಪಿ ಮೇಡಮ್ ಅವರಾಗ್ಲಿ ಯಾರು ಬಂದಿಲ್ಲ.
ಹ್ಮ್ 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 ಹ್ಮ್.
ಎಮ್ ಎಲ್ ಎ ಬಂದು ಹೋಗಿದಾರೆ ಸರ್,
ಎಮ್ ಎಲ್ ಎ ಬಂದು ಹೋಗಿದ್ದಾರೆ.
ಬಂದು ಹೋಗಿದ್ದಾರೆ.
ಓಕೆ ಓಕೆ, ಇದಕ್ಕೇನಾದ್ರು ಸಹಾಯ ಹಸ್ತ ನೀಡಿದ್ರಾ ಅಥವಾ?
ಅವ್ರು ಏನಿಲ್ಲ, ಮುರಾರ್ಜಿ ಸೇರಿಸ್ತಾ ಅದು ಸೇರಿಸ್ತವೆ ಅಷ್ಟೇ.
ಹಾ.
ಅವನ ಯಾರೋ ನಾಯರ್ನ ಹಿಡಿಯಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಆ ಮಕ್ಕಳ ಭವಿಷ್ಯಕ್ಕೆ ಅವ್ರನ್ನ ಬೇರೆ ಸ್ಕೂಲ್ಗೆಲ್ಲ ಸೇರಿಸ್ತೀವಿ ಅಂತ ಹೇಳಿ.
ಹಾ, ಮುರಾರ್ಜಿ ಹಾ ಬೇರೆ ಸ್ಕೂಲ್ ಸೇರಿಸ್ತಾವ ಅಂತ ಹೇಳಿದ್ರು ಸರ್.
Okay okay.
ಆಮೇಲೆ ಆ ಸಮಾಜದ ಮುಖಂಡರು ಸ್ವಾಮಿಗಳು ದತ್ತು ಅಂತ ಅಂತ ಹೇಳಿದಾರೆ ಸರ್ ಮೂರು ಮಕ್ಕಳನ್ನು.
ಹ್ಮ್ ಹ್ಮ್.
ಯಾಕಂದ್ರೆ ತಂದೆ ಇಲ್ಲ, ಅವರಿಗೆ ತಾಯಿ ಇಲ್ಲ, ಅವ್ರ ಪೇರೆಂಟ್ಸ್ ಇಲ್ಲ ಅಲ್ಲಿ
ಓಕೆ. ಹ್ಮ್ ಹ್ಮ್
ಅಂತ ನಮ್ಮ ಸ್ವಾಮೀಜಿಗಳು ಬೋವಿ ಇಮ್ಮಡಿ ಸಿದ್ದರಾಮೇಶ್ವರ ಅವರು ಸ್ವಾಮಿಗಳು ತಗೊಂತ ಅಂತ ಹೇಳಿದಾರೆ ಸರ್.
ಹ್ಮ್ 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 ಹ್ಮ್
ನಾವೇ ಓದಿಸಿ ನಮ್ದೇ ಹಾಸ್ಟೆಲ್ ಊಟ, ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು ಕಲ್ಚರ್.
ಹ್ಮ್. ಅಲ್ಲ ಅಲ್ಲ, ಈಗ ಯಾರು ಏನೇ ಕೊಟ್ರು ಆ ತಾಯಿ ಸ್ಥಾನ ಯಾರು ಕೊಡೋದಕ್ಕೆ ಸಾಧ್ಯ ಆಗಲ್ಲ.
ಸಾಧ್ಯ ಇಲ್ಲ ಸರ್.
ಅದು ತಾಯಿ ಉಪವಾಸ ಮಕ್ಕಳನ್ನ ಇಟ್ಕೊಂಡಿರ್ತಾರೋ, ಅವ್ರು ಕಷ್ಟಪಟ್ಟು ದುಡಿದು ಮಕ್ಕಳನ್ನ ಸಾಕ್ತಾರೋ, ಅದ್- ಅದೊಂದು ಪ್ರೀತಿನೇ ಬೇರೆ ಇರುತ್ತೆ.
ಹೌದು ಹೌದು ಸರ್.
ಈಗ ಒಂದು ತಾಯಿನ ಕಳ್ಕೊಂಡು.
ಈಗ ನಾಯಿ ಸರ್, ನಾಯಿ ಯಾರು ಬಿಟ್ಟಿದಾರ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಓಕೆ.
ಆ ಎಮ್ಮ ಮಕ್ಳಿಗೆ ನ್ಯಾಯ ಸಿಗ್ಬೇಕು ಸರ್.
ಖಂಡಿತ. ಓಕೆ ಓಕೆ ಈಗ ಹಾಗಾದ್ರೆ ಇದಕ್ಕೆ ಯಾರು ಕೂಡ ಈಗ ಪಿ ಡಿ ಅವ್ರನ್ನ ಬಿಟ್ರೆ ಬೇರೆ ಯಾರು ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ.
ಬೇರೆ ಯಾವುದೇ ಅಧಿಕಾರಿಗಳು ಇದುವರೆಗೂ ಏನಪ್ಪಾ ಅಂತ ಬಂದಿಲ್ಲ ಅಲ್ಲಿಗೆ.
ಪೊಲೀಸ್ ಸಿಬ್ಬಂದಿ ಅವರಾದ್ರೂ ಬಂದಿದ್ರಾ ಅಥವಾ ಹೇಗೆ?
ಆ ಪೊಲೀಸ್ ಸಿಬ್ಬಂದಿ ಡಿ ಎಸ್ ಪಿ, ಆಮೇಲೆ ನಮ್ಮ ಲಿಮಿಟ್ ಸೇರಿದ sub inspector, Circle inspector ಅವರೆಲ್ಲ ಬಂದಾರ ಸರ್.
ಹಾ. okay.
ನಮ್ಮ ಲಿಮಿಟ್ ಸೇರಿದ ಅವ್ರು ಬಂದಾರ ಪಾಪ.
ಬಂದಿದ್ದಾರೆ. Okay okay okay.
Sub inspector ಬಂದಾರ, ಸಿ ಪಿ ಅಣ್ಣಯ್ಯ ಸಾಹೇಬ್ರು ಅಂತ ಅವರು ಪಾಪ ಶ್ರದ್ಧೆಯಿಂದ ನಾಯಿ ಹಿಡಿದು ಕಳ್ಸಿದಾರೆ.
ಹ್ಮ್ ಹ್ಮ್ ಹ್ಮ್
ಡಿ ಎಸ್ ಪಿ ಸಾಹೇಬ್ರು ಬಂದಾರ.
ಹ್ಮ್ ಹ್ಮ್
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಈಗ ಮ- ಹಂಗಾದ್ರೆ ಜಿಲ್ಲಾಡಳಿತ ಹಾಗಾದ್ರೆ ಸ್ಪಂದನೆ ಮಾಡಿಲ್ಲ.
ಅವ್ರು ಅವ್ರು ಸಹಾಯ ಮಾಡೋಂತ ಅಧಿಕಾರಿಗಳು ಯಾರು ಬಂದಿಲ್ಲ ಸರ್.
ಓಕೆ. ಈಗ ಈ ಎಷ್ಟು ಮೂರು ಜನ ಮಕ್ಕಳಂದ್ರಲ್ಲ ಅವ್ರಿಗೆ?
ಆ ಮೂರ್ ಜನ, ಎರಡು ಎರಡು ಹೆಣ್ಣು ಒಂದು ಗಂಡು.
ಓಕೆ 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 ಇನ್ನು ಚಿಕ್ಕವರಿದ್ದಾರೆ ಹಾಗಾದ್ರೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್. ಓಕೆ. ಈ ರೀತಿಯಾಗಿ ನಿಮ್ಮ ಏರಿಯಾದಲ್ಲಿ ಸಾಕಷ್ಟು ನಾಯಿಗಳಿದ್ದಾವೆ. ಆ ನಾಯಿಗಳನ್ನ ಏನಾದರೂ ಇದು ಮಾಡಿ ಅಂತ ಅರ್ಜಿಗಳನ್ನ ಕೊಟ್ಟಿದ್ದೀರಿ, ಆದರೂ ಕೂಡ ಸ್ಪಂದನೆ ಕ- ನೀಡಿಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಯಾವುದೇ ರೀತಿಯಾಗಿ ಸ್ಪಂದನೆಗಳು ಬಂದಿಲ್ಲ.
ಸ್ಪಂದನೆ ಬಂದಿಲ್ಲ. ಅವಾಗಲೇ ನಾಯಿ ಕಾಟ ಅಂತ ಹೇಳಿ ಹೇಳಿದ್ರಲ್ಲ ಸರ್, ಅವಾಗೆಲ್ಲ ನಾಯಿ ಕಾಟ ಅಂತ ಹೇಳಿ ಬಂದ್ ಸರ್.
ಹ್ಮ್
ಆಮೇಲೆ ಕೆಲವರು ಲಾರಿ ಲಾರಿಗಳ ತಂದು ಬೈಪಾಸ್ ಬಿಟ್ಟು ಹೋಗ್ಬಿಡ್ತಾರೆ ಸರ್.
ಹ್ಮ್ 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 ಅವೆಲ್ಲ ಊಟ ಹುಡ್ಕೊಂಡು ಹಳ್ಳಿಗಳಿಗೆಲ್ಲ ಬಂದ್ಬಿಡ್ತವೆ.
ಆ ನೋಡಿ ಸರ್,
ಓಕೆ.
ಈ ತರ ಆಗ್ತೈತಿ. ಯಾವುದೇ ಅಧಿಕಾರಿಗಳು, ದೊಡ್ಡ ಅಧಿಕಾರಿಗಳು ಬಂದು ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಅಲ್ಲಿ ಯಾಕೆ ಇನ್ನೂ ಇದುವರೆಗೂ ಅಧಿಕಾರಿಗಳೆಲ್ಲ ಬಂದಿಲ್ಲ ಅಂತ ಇದೆ?
ಕೂಡ್ಲೆ ಕ್ರಮ ವಹಿಸ್ಬೇಕು ಸರ್.
ಯಾಕೆಂತಂದ್ರೆ ಸ್ಟೇಟ್ ಲೆವೆಲ್ ಅಲ್ಲಿ ನ್ಯೂಸ್ ಆಗಿದೆ, ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂದ್ಮೇಲೆ ಇನ್ನು ಇದನ್ನ ಅಂತಾರಾಷ್ಟ್ರ ಮಟ್ಟದಲ್ಲಿ ನ್ಯೂಸ್ ಮಾಡಿದಾಗ್ಲೇ ಮಾತ್ರ ಬರ್ತಾರಾ ಹೇಗೆ ನಿಮ್ಮ ಏರಿಯಾದಲ್ಲಿರುವ ದಾವಣಗೆರೆ ಅವರು?
ಹೌದು ಸರ್, ಹೌದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ಬೇಕು ಸರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ಬೇಕು.
ಹಾ
ಇವತ್ತು ದಂಡಾಧಿಕಾರಿ ಸಮೇತ ಬಂದಿಲ್ಲ ಸರ್. ಇವತ್ತು ಕೂಡಲೇ ತಾಲೂಕು ಆಫೀಸರ್ಗಳು ಇವತ್ತು ಯಾರು ಬಂದಿಲ್ಲ.
ಹಾ. ಅಲ್ಲ, ಅದೇ ಈಗ ನಾನು ಹೇಳ್ತಿರೋದು ಇವರಿಗೆಲ್ಲ ಸ್ಟೇಟ್ ಲೆವೆಲ್ ಅಲ್ಲಿ ನ್ಯೂಸ್ ಆದ್ರೇನೆ ಬ- ಸ್ಪಂದನೆ ಕೊಡಲ್ಲ ಬರಲ್ಲ ಅಂತಂದ್ರೆ ಸ್ಥಳಕ್ಕೆ ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ನ್ಯೂಸ್ ಆಗ್ಬೇಕಾ ಅಂತ ಹಾಗಾದ್ರೆ?
ಹಾ ಹಾ ಹೌದೌದು. ಹ್ಮ್ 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 ಹೌದು, ಆ ತರ ಆಗ್ಬೇಕು ಸರ್.
ಹ್ಮ್ ಹ್ಮ್. ಅಲ್ಲ, ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರುಗಳಿಗೆಲ್ಲ.
ಹೌದೌದು. ಇವತ್ತು ಯಾರು ಒಬ್ರು ಮುಖ್ಯಮಂತ್ರಿ, ಹೌದು,
ಯಾಕೆಂತಂದ್ರೆ ಒಂದು ಬಡ ಹೆಣ್ಣು ಜೀವ ಹೋಗಿದೆ, ಒಂದು ಯಾರೋ ಅಮಾಯಕರ ಜೀವ ಹೋಗಿದೆ,
ಅವ್ರು ಅದ್ರ ಬಗ್ಗೆ ಲೆಕ್ಕ ಇಲ್ಲ ಸರ್ ಅವ್ರಿಗೆ.
ನಾಯಿಗಳ ಕಾಟ ಹೆಚ್ಚಾಗಿದೆ, ಇದ್ರ ಬಗ್ಗೆ ಮಾಹಿತಿ ಕೊ- ಅದ್ರ ಬಗ್ಗೆ ನೀವೆಲ್ಲ ಏನು ಇದಕ್ಕೆ ಒಂದು ಕ್ರಮ ತಗೊಳ್ಳಿ ಅಂತಂದ್ರೆ ಅದಕ್ಕೆ ಎಚ್ಚೆತ್ಕೊಂಡಿಲ್ಲ, ಏನು ಇಲ್ಲ.
ಹಾ, ಕ್ರಮ ತಗೊಳ್ರಿ ಅಂತ ಹೇಳಿದ್ರು ಸರ್.
ಸೊ ಇವ್ರೇನೆಲ್ಲ ಕತೆ ಕಾಯ್ತಾ ಇದಾರ ಅಂತ ಅಲ್ಲಿ?
ಇದು ಎಲ್ಲ ನೀವು ಮಾಧ್ಯಮ ಮೂಲಕ ರಾಜ್ಯ ಮಟ್ಟಕ್ಕೆ ತಿಳಿಸ್ಬೇಕು ಸರ್ ಇಂಥ ಅಧಿಕಾರಿಗಳು.
ಅಲ್ಲಲ್ಲ, ಈಗ ಆಲ್ರೆಡಿ ರಾಜ್ಯ ಮಟ್ಟದಲ್ಲಿ ನ್ಯೂಸ್ ಆಗ್ತಾ ಇದೆ, ಆದ್ರೂನು ಇನ್ನೂ ಎಚ್ಚೆತ್ಕೊಂಡಿಲ್ಲ.
ಇನ್ನೂ ಎಚ್ಚೆತ್ಕೊಂತಲ್ಲ ಸರ್, ಬಂದಿಲ್ಲ ಅವರು.
ಅದೇ ಅದನ್ನೇ ಹೇಳ್ತಿರೋದು, ಇವ್ರು ಅಂತಾರಾಷ್ಟ್ರ ಮಟ್ಟದಲ್ಲೆಲ್ಲ ನ್ಯೂಸ್ ಆದ್ಮೇಲೆನೆ ಇವ್ರು ಬರ್ತಾರ ಅಂತ ಅಲ್ಲಿನ ಅಧಿಕಾರಿಗಳೆಲ್ಲ.
ಹೌದು, ಸಂಬಂಧಪಟ್ಟ ದಾವಣಗೆರೆ ತಾಲೂಕು ಅಧಿಕಾರಿಗಳು ಯಾರು ಬಂದಿಲ್ಲ ಸರ್. ಪಿ ಡಿ ಒ ಒಬ್ರು ಬಿಟ್ರೆ, ನಾಗರಾಜ್ ಸರ್ ಅಂತ ಪಾಪ ಅವ್ರು ಬಹಳ ಕೋಆಪರೇಟ್ ಮಾಡಿದ್ರು.
ಹ್ಮ್.
ನಿನ್ನೆಯಿಂದ ಅದಾರ ಸರ್ ಅವರು.
ಓಕೆ.
ದೊಡ್ಡ ಅವ್ರಿಗಿಂತ ಅಧಿಕಾರಿಗಳು ಇಲ್ಲ ಸರ್.
ನಿನ್ನೆ. ಹ್ಮ್ ಹ್ಮ್ ಹ್ಮ್.
ಇದು ಅವ್ರು ಎಚ್ಚೆತ್ಕಿರೋ ತನಕ ಇದು ಸುದ್ದಿ ಆಗ್ಬೇಕು ಸರ್. ಇದು
ಓಕೆ.
ಕೂಡ್ಲೆ ದಯಮಾಡಿ ನಿಮ್ಮ ಮೂಲಕ ನಾವು ಮನವಿ ಮಾಡ್ಕೊಳ್ತೇವೆ ಸರ್.
ಇಲ್ಲ, ಮನವಿ ಅಂತಲ್ಲ, ಇದು ನನ್ನ ಕರ್ತವ್ಯ.
ದಯಮಾಡಿ ಆ ಕರ್ತವ್ಯ ಇದು ಕೂಡ್ಲೆ ದಂಡಾಧಿಕಾರಿ ಬಂದು ಅದನ್ನ ಅವ್ರಿಗೆ ಅಪಾಲಜಿ ಕೇಳ್ಬೇಕು ಸರ್.
ಒಬ್ಬ ನಾನು ಪತ್ರಕರ್ತನಾಗಿ ಏನು ಪ್ರಸಾರ ಮಾಡ್ಬೇಕು ನನ್ನ ಕರ್ತವ್ಯ. ಏನೋ ಒಂದು ಏನೋ ಸಮಸ್ಯೆ ಆಗಿದೆ ಅಂದಾಗ ಅದನ್ನ ಮಾತನಾಡೋದು.
ಕೂಡಲೇ ದಂಡಾಧಿಕಾರಿ ಮತ್ತೆ ಜಿಲ್ಲಾಡಳಿತ ಬಂದು ಕ್ಷಮೆ ಕೇಳ್ಬೇಕು ಸರ್ ಇದ್ರ ಬಗ್ಗೆ.
ಕ್ಷಮೆ ಕೇಳೋದಂತಲ್ಲ, ಇದಕ್ಕೊಂದು ಪರಿಹಾರ ಬೇಕಲ್ಲ.
ಹಾ ಅವ್ರು ಪರಿಹಾರ ಕೊಡ್ಬೇಕು ಸರ್.
ಈಗ ಏನೋ ಒಂದು ಆಗ್ಬಿಟ್ಟಿದೆ, ಇವಾಗ ಜೀವ ಹೋಗಿದೆ.
ಹೌದು
ನಾವೆಷ್ಟೇ ಮಾತನಾಡಿದ್ರು ಏನೇ ಮಾತಾಡಿದ್ರು ಅದು ಆ, ನಮ್ಮ ನೋವಿಗೆ ಅಥವಾ ಆ ಮಕ್ಕಳ ಪರಿಸ್ಥಿತಿಗೆ ಏನೋ ಒಂದು ಮಾತನಾಡ್ಬೋದು.
ಹೌದು.
ಅದನ್ನ ಹೊರತುಪಡಿಸಿ ಈಗ ಜೀವ ಹೋಗಿದೆ ಅಂದ್ರೆ ತಂದು ಕೊಡೋದಕ್ಕೆ ಸಾಧ್ಯ ಆಗಲ್ಲ.
ಹೌದು ಹೌದು
ಬಟ್ ಮುಂದಿನ ಪರಿಹಾರ ಏನು ಅದಕ್ಕೆ ಬೇಕಲ್ವಾ ಒಂದು ಏನಾದ್ರು?
ಹಾ, ಅದು ಅದು ಬೇಕು ಸರ್.
ಈಗ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಆ ಮಕ್ಕಳದ ಮುಂದಿನ ಫ್ಯೂಚರ್ ಏನು ಅಂತ ಗಮನ ಹರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಈಗ ಈ ರೀತಿಯಾದಂಥ ಸಮಸ್ಯೆಗಳು ಹೆಚ್ಚಾಗ್ತಾ ಇದಾವೆ ಅಂದಾಗ ಈ ಸಮಸ್ಯೆನ ಹೇಗೆ ತಡೆಯಬೇಕು ಅಥವಾ ಈ ಸಮಸ್ಯೆಗೆ ಪರಿಹಾರನ ಹೇಗೆ ಹುಡುಕ್ಬೇಕು ಅನ್ನೋ ಒಂದು ಯೋಚನೆ ಮಾಡ್ಬೇಕಾಗತ್ತೆ.
ಹೌದು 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 ಪಾರ್ಟಿ ಬ
ಅದೆಲ್ಲ ಬಿಟ್ಟು A C A C room, O C car ಅಂತೇಳಿ ಇವರು ಏನು ಜನ ಜನಗಳನ್ನ ರಕ್ತ ಹೀರ್ತಾ ಇದಾರ ಅಂತ ಇವರೆಲ್ಲರೂ ಅಲ್ಲಿ.
ಹೌದು ಎಸ್ ಎಸ್ ಎಸ್.